ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ BR Ambedkar ಅವರ 133ನೇ ಜಯಂತಿ ಅಂಗವಾಗಿ ಗದಗ ತಾಲೂಕು ಮುಳಗುಂದ ಪಟ್ಟಣದಲ್ಲಿ ದಲಿತ ಪರ ಸಂಘಟನೆಗಳು ಭಾನುವಾರ ಬೈಕ್ ಜಾಥಾ ಮೂಲಕ ಡಾಕ್ಟರ್ BR Ambedkar ಭಾವಚಿತ್ರ ಮೆರವಣಿಗೆ ನಡೆಯಿತು. ನಂತರ ಇಲ್ಲಿನ ಅಂಬೇಡ್ಕರ್ ಉದ್ಯಾನವನದಲ್ಲಿರುವ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದರು. ಈ ವೇಳೆ ಡಿಎಸ್ಎಸ್ ಸಂಚಾಲಕ ರಮೇಶ್ ಮ್ಯಾಗೇರಿ, ಬಸವರಾಜ್ ಹಾರೋಗೇರಿ ಮಾತನಾಡಿ, ಮಹಾನ್ ಮಾನವತಾವಾದಿ ಡಾಕ್ಟರ್ BR Ambedkar ಅವರು ಎಲ್ಲ ಜನರಿಗೂ ಆದರ್ಶವಾಗುವ ವ್ಯಕ್ತಿ. ಅವರ ತತ್ವಾದರ್ಶಗಳನ್ನು ಪ್ರತಿಯೊಬ್ಬರು ಬದುಕಿನಲ್ಲಿ ಅಳವಡಿಸಿಕೊಂಡಾಗ ಸಮಾಜದಲ್ಲಿ ಸಮಾನತೆ ಬರಲು ಸಾಧ್ಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಮುಖರು, ದಲಿತ ಪರ ಸಂಘಟನೆಗಳ ಕಾರ್ಯಕರ್ತರು ಭಾಗವಹಿಸಿದ್ದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಜನಾಂಗಕ್ಕೂ ಸಾಕಷ್ಟು ಒಳ್ಳೆಯದನ್ನು ಮಾಡಿದ್ದಾರೆ. ಇವತ್ತಿನ ದಿವಸ ನಾವು ನೀವೆಲ್ಲರೂ ಏನು 130 ಕೋಟಿ ಜನ ಇದ್ದೀವಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದ ಕೆಳಗಡೆ ನಾವೆಲ್ಲರೂ ನೆಮ್ಮದಿಯಾಗಿ ವಾಸ ಮಾಡ್ತಾಯಿದ್ದೇವೆ.
ಏನಿಂದು ಮುಳುಗುಂದದಲ್ಲಿ ನಮ್ಮ ಎಲ್ಲ ವಿವಿಧ ದಲಿತ ಪರ ಸಂಘಟನೆಯ ಪರವಾಗಿ ಬೈಕ್ ರ್ಯಾಲಿ ಮತ್ತು ಆಟೋ ರ್ಯಾಲಿ ಹಾಗೂ ಚರ್ಮವಾದ್ಯಗಳ ಮೇಳೆಗೆ ಏನೋ ಒಂದು ಮುಳುಗುಂದ ಪ್ರಮುಖ ಬೀದಿಗಳಲ್ಲಿ ಏನು ಸಂಚಾರ ಮಾಡಿ ಪೂಜ್ಯ ಬಾಬಾ ಸಾಹೇಬರವರ ಒಂದು ಗಾರ್ಡನ್ಗೆ ಬಂದು ಮಾಲಾರ್ಪಣೆ ಮಾಡೋಕೆ ಏನು ಸಹಕಾರಿ ಅಂತ ಎಲ್ಲ ನಮ್ಮ ದಲಿತ ಸಂಘಟನೆ ಕಾರ್ಯಕರ್ತರು ಮತ್ತು ಎಲ್ಲ ಬಾಬಾ ಸಾಹೇಬರ ಅನುಯಾಯಿಗಳು ಹಾಗೂ ವಿವಿಧ ಪ್ರಗತಿಪರ ಚಿಂತನೆ ಉಳ್ತಕ್ಕಂಥ ಸಂಘಟನೆಗಳು, ಪತ್ರಿಕಾ ಮಾಧ್ಯಮ ಮಿತ್ರರು, ಆರಕ್ಷಕ ಸಿಬ್ಬಂದಿಗಳು ಮೆರವಣಿಗೆ ಉದ್ದಕ್ಕೂ ಒಳ್ಳೆಯ ಒಂದು ನಮ್ಮ ಮೆರವಣಿಗೆ ಒಳ್ಳೆಯ ಸಹಕಾರ ಕೊಟ್ಟರು. ಏನು ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನ ಅಡಿಯಲ್ಲಿ ಭಾರತ ಪ್ರಜೆಗಳು ನಾವೇನು ಬಾಳ್ತಿದ್ದೇವೆ, ಸಂವಿಧಾನ ಆಶಯಗಳನ್ನು, ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಎಲ್ಲ ಭಾರತೀಯ ಪ್ರಜೆಗಳು ಭಾರತದ ಒಂದು ಸತ್ಪ್ರಜೆಗಳಾಗಿ ಬಾಬಾ ಸಾಹೇಬರ ಮತ್ತು ಪ್ರಜಾಪ್ರಭುತ್ವದ ಉಳಿವಿಗಾಗಿ ಸಂವಿಧಾನ ಆಶಯಗಳನ್ನು ಏನು ಉಳ್ಸೋಕ್ಕೋಸ್ಕರ ಪ್ರತಿಯೊಬ್ಬ ನಾಗರಿಕರು ಕೂಡ ಒಂದು ಪ್ರಜಾಪ್ರಭುತ್ವದ ಮತ್ತು ಪ್ರಜಾಸತ್ತಾತ್ಮಕದ ಒಂದು ಅಂಶಗಳನ್ನು, ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಭಾರತ.